ಟೀಸರ್ ಲಾಂಚ್ ಆಗಲಿದೆ. ಇದನ್ನ ಬಾಮ ಹರೀಶ್ ಅವರು, ಗಣೇಶ್ ಅವರು ಹಾಗೂ ತುಂಬಾ ಒತ್ತಾಯದ ಮೇರೆಗೆ ಮಾಧವಿ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿಸ್ಕೊಳ್ತೇವೆ. ಮೂವರು ಟೀಸರ್ ಲಾಂಚ್ ಬಿಡುಗಡೆ ಮಾಡಬೇಕಾಗಿ ವಿನಂತಿ. Thank you sir.
All the best for teaser Yuva Sarkar. Hundred days ಓಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ. All the best.
Good luck, Santosh and team.
Thank you. ಇದೀಗ ಸ್ಕ್ರೀನ್ ಮೇಲೆ ಬರಲಿ ಯುವ ಸರ್ಕಾರ ಟೀಸರ್.
Yuva Sarkar teaser February twelfth release ಆಗ್ತಾ ಇದೆ. ಸಂತೋಷ್ ಡೈರೆಕ್ಟ್ ಮಾಡ್ತಿದ್ದಾರೆ. ಸಂತೋಷ್ ನಮ್ಮ ಆ, ಚಿಕ್ಕಮ್ಮನ ಮಗ, ಅಂದರೆ ನಮ್ಮ ತಾಯಿಯವ್ರ ತಂಗಿ ಮಗ. ಯುವ ಸರ್ಕಾರ ಅಂತ ಮಾಡಿ ಡೈರೆಕ್ಟ್ ಮಾಡ್ತಾರೆ. ವಿಜಯ್ ಕೇಶವ್ ಹೀರೋ ಆಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಜಾನ್ವಿ ಅವರು ಸೆಕೆಂಡ್ ಫಿಲ್ಮ್ ಡೈರೆಕ್ಟ್ ಮಾಡ್ತಾರೆ. ಚೆನ್ನಾಗಿದೆ ಟೀಸರ್ ನೋಡಿದೆ, interesting. February twelfth the teaser is releasing, so please do watch Yuva Sarkar teaser on twelfth February, and entire team all the best, good luck.
ನಾ ಜನ್ಮ ಎತ್ತಿ ಬಂದಿರೋದೆ ನಿಮ್ಮಂತ ಕಚ್ಚಡ ಪೋರ್ಕಿಗಳನ್ನು ಒಡೆದು ಚಚ್ಚಿ ಧ್ವಂಸ ಮಾಡೋಕೇನೆ.
ನಿರ್ದೇಶಕ ಯಾರು ಅಲ್ಲ, ನನ್ನ ತಂಗಿ ಮಗನೇ. ಈಗ ತಾನೇ ನಮ್ಮ ಶಿವಣ್ಣ ಹೇಳಿದ್ರು, ನಮ್ಮ ತಾಯಿ ತಂಗಿ ಮಗ ಅಂದರೆ ನನ್ನ ತಂಗಿ ಮಗ. ಅವನ ಕೆಲಸಕ್ಕೆ ನನಗೆ ಮೆಚ್ಚುಗೆ ಆಗಿದೆ, ಬಹಳ ಖುಷಿ ಆಗ್ತಾ ಇದೆ. ಮತ್ತು ಈ ಚಿತ್ರದ ನಾಯಕ ನಟ ಸಂತೋಷ್ ಅವರು ಡೈರೆಕ್ಟ್ರು ಮತ್ತು ವೀರೇನ್ ಕುಮಾರ್ ಅವರು ಈ ಚಿತ್ರದ ನಾಯಕ ನಟರು. ಮತ್ತು ಚಿತ್ರ ಎಲ್ಲ ಟೀಮ್ಗೂ ಒಳ್ಳೆಯದಾಗಲಿ. ಮತ್ತು ವಿಶೇಷವಾಗಿ ನಮ್ಮ ವೈ ಜಿ ಮಹೇಂದ್ರ ಸರ್ ಬಂದಿದ್ದಾರೆ, ಅವರು ಕೂಡ ಈ ಸಮಯದಲ್ಲಿ ನಾನು ಧನ್ಯವಾದ. ಒಳ್ಳೆಯದಾಗಲಿ, ಅವನ ಫ್ಯೂಚರ್ ಚೆನ್ನಾಗಿರಲಿ. ಈ ಚಿತ್ರದ ನಾಯಕರು ಮತ್ತು ಚಿತ್ರ ಎಲ್ಲ ಸಂಬಂಧಪಟ್ಟಂತೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು ನನ್ನ ಎರಡು ಮಾತು.
ಸರ್, ಒಂದು ಐದು ನಿಮಿಷ.
ಜೈ ಕರ್ನಾಟಕ.
ಕರೆಂಟ್ ಇಲ್ಲ ತಡಿಯಪ್ಪ, ಜನ್ರೇಟರ್ ಆನ್ ಮಾಡಬೇಕು.
ಓಕೆ.
ನೀರು ಬೇಕಾ?
ಸರ್, ಸ್ವಲ್ಪ ಈ ಕಡೆ ಬರ್ಬೋದು, ಲೈವ್ ಹೋಗ್ತಿದ್ವಿ.
ಈ ಕಡೆ ಬರ್ತೀರಾ ನೀವು? ಈ ಕಡೆ ಬನ್ನಿ.
ನಾನು ನಾನು ಮುಂದೆ ಹೋಗಂಗಿಲ್ಲ, ಇಲ್ಲಿಂದ ತಗೊಳ್ಳಿ.
ಇದೆಯಲ್ವ ನೀರಲ್ಲಿದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷವಾದ ದಿನ, ವಿಶೇಷವಾದ ಸಮಾರಂಭಕ್ಕೆ ನೀವು ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಯಾಕೆಂದರೆ ಸತತವಾಗಿ ಪ್ರಯತ್ನ ಮಾಡ್ತಾ ಹೇಗಾದ್ರು ಮಾಡಿ ಸಿನಿಮಾ ಮಾಡಲೇಬೇಕು, ಸಿನಿಮಾ ಗೆಲ್ಲಲೇಬೇಕು, ಅದು ನನ್ನ ಮಗ ಒಳ್ಳೆ ಪಾತ್ರ ಮಾಡಬೇಕು ಅಂತ ಹೇಳಿ ಹಠ ತೊಟ್ಟು ಪಣ ತೊಟ್ಟು ಮಾಡಿದಂಥ ಶ್ರೀಯುತ ಶಿವ ಬರ್ರಿ, ಏ ಬನ್ನಿ ಶಿವಪ್ರಸಾದ್ ಅವ್ರಿಗೆ ನಿಜವಾಗ್ಲೂ ಕೂಡ ಅವರ ಪ್ರಯತ್ನಕ್ಕೆ ಆ ಭಗವಂತನ ಆಶೀರ್ವಾದ ಇರಲೇಬೇಕು ಅಂತ ಹೇಳಿ ನಾನು ಇರಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಬನ್ನಿ ಬನ್ನಿ ಸರ್. ಬನ್ನಿ ಬನ್ನಿ. ಆಮೇಲೆ ಆರ್ಟಿಸ್ಟ್ ಎಲ್ಲ ಆಮೇಲೆ.
ಜೊತೆಗೆ ಈ ಚಿತ್ರದ ನಿರ್ಮಾಣ ಹಾಗೂ ನಿರ್ದೇಶನದಲ್ಲಿ ಸಂತೋಷ್ ಕುಮಾರ್, ಇದು ಯಾರು ಅಲ್ಲ, ಇದ್ದ ನನ್ನ ತಂಗಿ ಮಗ, ನನ್ನ ತಂಗಿ ಹೇಮಾ ಅಂತ ಹೇಳಿ ಚಿಕ್ಕ ತಂಗಿ, ಬಹಳ ಪ್ರೀತಿಯ ತಂಗಿ ಅವಳು.
ನಮಗೆ ನನ್ನ ತಂದೆಗೆ ತಾಯಿಗೆ ಎಂಟು ಜನ ಮಕ್ಕಳು. ಎಂಟು ಜನ ಮಕ್ಕಳಲ್ಲಿ ನಾಲ್ಕು ಜನ ಹೆಣ್ಮಕ್ಳು, ನಾಲ್ಕು ಜನ ಗಂಡು ಮಕ್ಕಳು. ಪಾರ್ವತಮ್ಮ ದೊಡ್ಡವರು ಹೆಣ್ಮಕ್ಳು, ಇನ್ನೊಬ್ಬ ನಮ್ಮ ಅಣ್ಣ ಇದ್ದ. ಈ ಕಿರಿ ತಂಗಿ ಹೇಮಾ ಅಂತ. ಆ ಹೇಮಾ ಅನ್ನೋಳು ನಮ್ಗೆಲ್ಲರಿಗೂ ಕೂಡ ಈ ನಮ್ಮ ಗೋವಿಂದರಾಜ್ ಹೇಳ್ದ ಬಹಳ ಪ್ರೀತಿಯ ತಂಗಿ. ಏನು ಗೊತ್ತಿಲ್ಲ, ಭಗವಂತ ಆ ಬೇಗ ಅವಳನ್ನ ಕರ್ಕೊಂಬಿಟ್ಟ ಕರ್ಕೊಂಬಿಟ್ಟ ಇವನಿಗೆ ನಮ್ಮ ಸಂತೋಷ್ ಮೊದಲಿಂದಲೂ ಕೂಡ ಏನಾದ್ರು ಮಾಡಬೇಕು, ಸಾಧನೆ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡು ಬಂದಂತ ಸಂತೋಷ್. ನಿಜವಾಗ್ಲೂ ನಾಲ್ಕನೇ ಚಿತ್ರದನ್ನೇ ನಾಲ್ಕನೇ ಚಿತ್ರ ಜೊತೆಗೆ ಕೈ ಜೋಡಿಸಿದವರು ನಮ್ಮ ಶ್ರೀಯುತ ಡಾಕ್ಟರ್ ಶಿವಪ್ಪನವರು. ಅವರು ನಿಜವಾಗ್ಲೂ ಕೂಡ ಅವರು ಅವ್ರ ಮಗ
Veeran Keshav,
Bharataraja Veera Veeran Keshav, young and energetic boy.
Veeran Keshav,
ಅವನು ಕೂಡ ಏನಾದ್ರು ಮಾಡಲೇಬೇಕು, ಸಾಧನೆ ಮಾಡಲೇಬೇಕು ಅಂತ ಹೇಳಿ ನಿರಂತರ ಹೋರಾಟ ಮಾಡ್ಕೊಂಡಿದ್ದಾನೆ. ಅದು ಈ ಕೊನೆ ಇದು ನಾಲ್ಕನೇ ಚಿತ್ರ
ಯುವ ಸರ್ಕಾರ.
ಯುವ ಸರ್ಕಾರ. ಆ ಚಿತ್ರ ನಿರ್ದೇಶಕ ನನ್ನ ತಂಗಿ ಮಗ ಸಂತೋಷ್, ಆತನು ಕೂಡ ತುಂಬ ಕಷ್ಟಪಟ್ಟು ಮಾಡ್ಕೊಂಡು ಬಂದಿದ್ದಾನೆ. ನಿಮ್ಗೆಲ್ಲರಿಗೂ ಪ್ರೇಮ, ಎಲ್ಲರಿಗೂ ಹೆಚ್ಚಾಗಿ ನಿಮ್ಮ ವಿಶ್ವಾಸ, ಪ್ರೋತ್ಸಾಹ ಮುಖ್ಯ ನಮಗೆ. ಯಾಕೆಂದರೆ ನಮ್ಮ ನಿರ್ಮಾಪಕರಿದ್ದಾರಲ್ಲ, ಏನಾದ್ರು ಬಿಡದೆ ನನ್ನ ಮಗ ನಿಲ್ಲಿಸಲೇಬೇಕು ಅಂತ ಹೇಳಿ ಹೋರಾಟ ಮಾಡಿಕೊಂಡು ಆ ಏನೇ ಖರ್ಚಾಗಲಿ, ಎಷ್ಟೇ ಲಾಸ್ ಆಗಲಿ ನನಗೆ ನಾನು ಮಾಡೇ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟು ಬಂದಂಥ ನಮ್ಮ ನಿರ್ದೇ ನಿರ್ಮಾಪಕರು ಶಿವಪ್ಪನವರು, ಅವ್ರ ಜೊತೆಗೆ ಅವ್ರ ಮಗ, ಕೊನೆಗೆ ನೋಡಿ ಇದೆಲ್ಲ ಒಂದು ಕುಟುಂಬದ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ನನ್ನ ತಂಗಿ ಮಗ ಸಂತೋಷ್ ಇದನ್ನು ಕೂಡ ಬೇಕಾದಷ್ಟು ಶ್ರಮ ವಹಿಸಿದ್ದಾನೆ. ಶಿವಮೊಗ್ಗ ತೀರ್ಥಹಳ್ಳಿ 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 ಬಂದಂಥ ಹುಡುಗ. ಈಗ ನನ್ನ ತಂಗಿನೂ ಇಲ್ಲ, ನನ್ನ ತಂಗಿ ಗಂಡ, ಚಿಕ್ಕ ತಂದೆ ಶಿವಂತನೂ ಕೂಡ ಇಲ್ಲ. ಇವತ್ತು ಎಲ್ಲವನ್ನೂ ಕಳ್ಕೊಂಡು ಅದೇನೋ ಕಾಲ ತಸ್ಮೈ ನಾವು ಅಂತ ಹೇಳ್ತೀವಲ್ಲ, ಕಾಲ ತಕ್ಕನ ಬಂದೇ ಬರುತ್ತೆ ಹೋಗೋದು ಆಗದು. ಹಾಗೆ ಇವತ್ತು ನಾನು ನನ್ನ ತಮ್ಮ ಗೋವಿಂದರಾಜ್ ನಾವು ಸೇರಿಕೊಂಡು ಇವತ್ತು ಶುಭ ಹಾರೈಸಬೇಕು, ನೀವು ಬರಲೇಬೇಕು ಅಂತ ಹೇಳಿದ್ರು. ಏ ಬಂದೇ ಬರ್ತೀವಿ, ಬರ್ರಿ ನಮ್ಮ ಸಿನಿಮಾ ಅಂತ ಹೇಳ್ಕೊಂಡು ಬಂದ್ವಿ. ಜೊತೆಗೆ ಈ ದಿವಸ ನಮ್ಮ ಮಾಜಿ ಅಧ್ಯಕ್ಷರು ಅಲಾ ಮಹದೇಶ್ ಅವರು ಹಾಗೂ ಈ ಹೊತ್ತಿನ ಕಾಲ ಚಲನಚಿತ್ರ ಚಲನಚಿತ್ರ ಮಂಡಳಿಯ ಉಪಾಧ್ಯಕ್ಷರು ಕಾರ್ಯದರ್ಶಿ ಗಣೇಶ್ ಅವರು ಬಂದಿದ್ದಾರೆ. ಜೊತೆಗೆ ಮೇಡಮ್ ಮಾಧುರಿ ಅಶ್ವಿನಿ ಗೌಡ, ಸುಧೀರ್, ಚಿತ್ರತಂಡ, ಕಲಾವಿದ ತಂಡ, ತಮಿಳ್ ಆರ್ಟಿಸ್ಟ್ ವೈಜಮ್ಯಾನ್.
ಅವರು ಕೂಡ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಎಲ್ಲರೂ ನೋಡಿ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಸಂತೋಷ ಏನಪ್ಪ ಅಂದರೆ ಒಂದು ಆಸೆ, ಏನಾದ್ರು ಮಾಡಲೇಬೇಕು, ಸಾಧನೆ ಮಾಡಲೇಬೇಕು ಚಿತ್ರರಂಗದಲ್ಲಿ, ಏನಾದ್ರು ಸಾಧನೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಪಣತೊಟ್ಟು ಬಂದ. ಅದಕ್ಕೆ ತಕ್ಕನಾಗಿ ನಮ್ಮ ಶಿವಪ್ಪನವರು ಸಾಥ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನನಗಂತೂ ಭಾಳ ಖುಷಿ ಆಗ್ತಾ ಇದೆ. ಯಾಕೆಂದರೆ ಯಾವತ್ತೂ ಕೂಡ ಮೊದಲಾಗೆ ಮೊದಲ ಥರ ಆಗೋದಿಲ್ಲ ಈಗ ಯಾವೂ ಕೂಡ ಭಾಳ ಕಷ್ಟಪಡಬೇಕು. ಅದು ಆ ಕಾಲದಲ್ಲಿ ನಾವು ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಒಂದು ಕೋಟಿ ಒಳಗೆ ಸಿನಿಮಾ ಮಾಡಿ ಮಾಡಿ ಮಾಡಿಬಿಡ್ತಿದ್ವಿ. ಈಗ ಮಾಡೋಕ್ಕಾಗಲ್ಲ ಇವಾಗ, ನಿಮಗೆಲ್ಲ ಗೊತ್ತಿದೆ ಇವತ್ತು. ಅಂಥದ್ರಲ್ಲಿ ನಿರ್ಮಾಪಕರು ನಮ್ಮ ಶಿವಪ್ಪನವರು ಭಾಳ ಸಾಥ್ ಕೊಟ್ಟಿದ್ದಾರೆ. ಅದು ತಕ್ಕನಾಗಿ ನಮ್ಮ ಸಂತೋಷ್ ತುಂಬ ಕಷ್ಟಪಟ್ಟು ಮಾಡಿದ್ದಾನೆ. ನೀವೆಲ್ಲ ನೋಡಿ, ನಾವು ಟೀಸರ್ ನೋಡಿದ್ವಿ. ಟೀಸರ್ ನೋಡಿದಾಗ ಸ್ವಲ್ಪ ಏನೋ ಒಂದು ಒಂದು ಒಬ್ಬನ ಗ್ಲಿಟರಿಂಗ್ ಕಾಣ್ತದೆ ನಮ್ಮದ್ರಲ್ಲಿ. ನಮ್ಮ ಯುವ ನಟ ಆತನ ಕೂಡ ಚೆನ್ನಾಗಿ ಮಾಡಿದ್ದಾನೆ, ಖುಷಿ ಆಗುತ್ತೆ. ಈ ಸಿನಿಮಾ ಬಿಡುಗಡೆ ಆಗಬೇಕು, ಒಳ್ಳೇದಾಗಬೇಕು. ನಿಮ್ಗಳೆಲ್ಲರ ಪ್ರೋತ್ಸಾಹ ಆಗುತ್ತೆ, ನಿಮ್ಮಗಳ ಆಶೀರ್ವಾದ ಮುಖ್ಯ ನಮಗೆ ಅಂತ ಹೇಳ್ತಾ ನಿಜವಾಗ್ಲೂ ಕೂಡ ಈ ಸಂದರ್ಭ ಬಂದು ಟೀಸರ್ ಬಿಡುಗಡೆ ಮಾಡೋದಕ್ಕೆ ನಿಮಗೆ ಹಾಗೂ ಇಲ್ಲಿ ಬಂದ ಎಲ್ಲ ಕ ಎಲ್ಲ ಕಲಾವಿದರಿಗೆ ಎಲ್ಲರಿಗೂ ಕೂಡ. ಓ ಸರ್, ಕೀರ್ತಿರಾಜ್ ಬರ್ರಿ, ಕೀರ್ತಿರಾಜ್ ಅವರೇ ಬನ್ನಿ. ಯಾಕೆ ನೀವು ನೀವು ಏನಪ್ಪ ನೀವು ನೀವು ಹಾಂ ಬನ್ನಿ ಸರ್, ಬನ್ನಿ. ನೀವು ಎಲ್ಲ ಏನಪ್ಪ ನೀವೆಲ್ಲ ನೀವೆಲ್ಲ ಬರ್ಬೇಕಪ್ಪ ನೀವೆಲ್ಲ. ಬನ್ನಿ ಬನ್ನಿ, ಎಲ್ಲರೂ ಒಳ್ಳೇದಾಗ್ಬೇಕು, ಬನ್ನಿ, ಒಳ್ಳೇದಾಗಲಿ. All the best, come on. ನೀವೆಲ್ಲ ಹೆಂಗ್ ಕಲಾವಿದರು ನೀವು. ಹಾಯ್ ಬಾಸ್, ಒಳ್ಳೇದಾಗಿದ್ದೀರಾ ನೋಡಿ. ಎಲ್ಲ ಎಲ್ಲ ಸೇರ್ಕೊಂಡ್ರೆ ಒಂಥರ ಆನಂದ. ಕೂಡಿದರೆ ಕೂಡಿ ಬಾಳಿನ ಸ್ವರ್ಗ ಸುಖ ಅಂತ ಹೇಳ್ತೀವಲ್ವ, ಕೂಡ್ ಕೂಡ್ಕೋಬೇಕು. ಕೂಡ್ಕೊಂಡ್ರೆ ಅದಕ್ಕೆ ಬೆಲೆ ಜಾಸ್ತಿ ಆಗುತ್ತೆ, ಒಳ್ಳೇದಾಗುತ್ತೆ. ಎಲ್ಲ ಅದು ಇವತ್ತು ಯುವ ತಂಡ ಸೇರ್ಕೊಂಡಿದೆ. ನಿಮಗೆಲ್ಲರ ಸಹ ನಿಮಗೆಲ್ಲರ ಸಹಕಾರ, ಪ್ರೀತಿ, ಆಶೀರ್ವಾದ ಚಿತ್ರತಂಡ ಇರಲಿ ಅಂತ ಹೇಳ್ತಾ, ಮೇಲಾಗಿ ನಮ್ಮ ಮಾಧ್ಯಮ ಮಿತ್ರರು ಪತ್ರಿಕಾ ಮಿತ್ರರು, ನೀವೆಲ್ಲಿದ್ದರೆ ನಾವು, ನಾವಿದ್ರೆ ನೀವು, ನೀವಿಲ್ಲ ಅಂದ್ರೆ ನಾವಿಲ್ಲ, ಮೊದಲಂಗಲ್ಲ ಈಗ ಕಾಲ.
ಸುದೀಪ್, ಸುದೀಪ್, ಸುದೀಪ್ ಅಲ್ಲಿ ಕರಿತಿದ್ದೆ ನೋಡು. ಕರ್ ಕಾರ್ತಿಕ್ ಕರಿತಿದ್ದೆ ಡೋರ್ ಹತ್ರ.
ಆದ್ರಿಂದ ನಿಮಗೂ ಕೂಡ ನಾನು ಶುಭವನ್ನು ಹಾರೈಸ್ತೀನಿ. ಮುಂದೆ ಬರೋ ಕರಿ, ಬನ್ನಿ, please come, please come, please come. ಬನ್ನಿ, ಖುಷಿ ಆಯಿತು, ಬನ್ನಿ ಬನ್ನಿ ಬನ್ನಿ. ಎಲ್ಲರೂ ನಿಜವಾಗ್ಲೂ ಕೂಡ ನಿಮ್ಮಿಂದ ನಾವು, ನಮ್ಮಿಂದ ನೀವು ಅಂತ ಹೇಳ್ತಾ ತಮ್ಮೆಲ್ಲರೂ ಬಂದಿದ್ದೀರಿ. ತಮ್ಮ ಅಮೂಲ್ಯ ಸಮಯಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ. ನಮ್ಮ ಹುಡುಗ ನಿಂತ್ಕೋಬೇಕು, ಗೆಲ್ಲಬೇಕು ಅಂತ ನನ್ನ ಆಸೆ. ಜೊತೆಗೆ ನಮ್ಮ ಯುವ ನಿರ್ದೇಶಕ ಅಂತ ಈ ಮಗ ಶಿವ ಸಂತೋಷ್ ಅವನಿಗೂ ಒಳ್ಳೇದಾಗಲಿ ಅಂತ ಹೇಳಿ ಹಾರೈಸ್ತಾ ನಿಮ್ಗೆಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ ಮುಂದೆ ಬರ್ತಕ್ಕಂಥ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಆ ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ನಮ್ಮ ಚಿತ್ರ ತಂಡಕ್ಕೂ ಕೂಡ ಆ ಶಿವನ ಅನುಗ್ರಹ ಇರಲಿ ಅಂತ ಹೇಳಿ.
ಹೌದು, ನಮ್ಮ ಅಧ್ಯಕ್ಷ ಅಧ್ಯಕ್ಷ ಹೇಳ್ತಾ ಇದ್ದಾರೆ ವಾಲಂಟಿಯರ್ಸ್ಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ. ಅದೇ ನನಗೆ ಗೊತ್ತಿಲ್ಲ ಕಣೆ. ಅದೆಲ್ಲ ಅದೆಲ್ಲ ನನಗೆ ಗೊತ್ತು, ಅದೆಲ್ಲ ನನಗೆ ಗೊತ್ತಿಲ್ಲ ಕಣ. ಏನು ಹೇಳ್ತಾರೆ ಪ್ರೇಮಿಗಳ ಹಂಚ ದಿನ ಅಂತ, ಅವ್ರು ಹಂಚದ ಅವ್ರು ಅವ್ರು ಹೇಳ್ತಾರೆ, ನೀವು ಕೇಳ್ಕೊಳ್ಳಿ ಸ್ವಾಮಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಶುಭಾಶಯದ ನುಡಿಗಳಿಗೆ thank you so much sir. ಇದೀಗ ಎಲ್ರಿಗೂ ಅಡ್ವಾನ್ಸ್ ಆಗಿ ವ್ಯಾಲೆಂಟೈನ್ಸ್ ಡೇ ಶುಭಾಶಯ ಕೋರಿದ ಭಾಮ ಹರೀಶ್ ಅವರು ಪ್ರೀತಿಯ ನುಡಿಗಳನ್ನ ಆಡ್ಬೇಕಾಗಿ ಕೇಳ್ಕೊತೀವಿ ಟೀಸರ್ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಯುವ ಸರ್ಕಾರ ಹಾಗೆ ತಮಿಳು ಮತ್ತು ಹಿಂದಿಯಲ್ಲಿ ರಾಬಿನ್ಹುಡ್ ಏನು ಟೈಟಲ್ ಇದೆ, ತುಂಬ ಚೆನ್ನಾಗಿದೆ. ಸಂತೋಷ್ ಅವರ ಎಲ್ಲ ಚಿತ್ರಗಳು ನಾನು ಅವ್ರ ಕಾರ್ಯಕ್ರಮಕ್ಕೆ ಹೋಗಿ ಹೋಗಿದ್ದೇನೆ. ಹಾಗೆಯೇ ನಮ್ಮ ವೀರೇನವ್ರ ಚಿತ್ರಗಳು, ಶಿವಪ್ಪ ಅವರ ಮಗನ ಚಿತ್ರಕ್ಕೂ ಎಲ್ಲ ಬಹುತೇಕ ಎಲ್ಲ ಕಾರ್ಯಕ್ರಮನ ಅಟೆಂಡ್ ಮಾಡಿದ್ದೀನಿ. ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ, ನಿಮ್ಮ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಚಿತ್ರ ರಿಲೀಸ್ಗೆ ಸರ್ ಏನೇನು ಬೇಕೋ ಪ್ರತಿಯೊಂದು ಏನಿದೆ ಹೇಳಿ, ಖಂಡಿತ ನಿಮ್ಮ ಜೊತೆ ನಾನು ನಿಂತ್ಕೊತೀನಿ ಸರ್. ಒಳ್ಳೇದಾಗಲಿ.
Thank you sir. ಹಂಗೆ ಮೈಕ್ನ ಗಣೇಶ್ ಅವ್ರಿಗೆ ಪಾಸ್ ಮಾಡ್ಬೇಕಾಗಿ ವಿನಂತಿ. ಮಧುವಂತಿ ಅವರು ವೇದಿಕೆಗೆ ಬರ್ಬೇಕಾಗಿ ವಿನಂತಿ. Please come.
ಎಲ್ರಿಗೂ ನಮಸ್ಕಾರ. ಯುವ ಸರ್ಕಾರ್ ಕನ್ನಡ, ತಮಿಳ್ ಮತ್ತು ಹಿಂದಿನಲ್ಲಿ ರಾಬಿನ್ಹುಡ್ ಅಂತ ಮಾಡ್ತಾ ಇದ್ದಾರೆ. ನಮ್ಮ ಸ್ನೇಹಿತ doctor I I A S officer ಅವರು, ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ ಹಾಗೂ ಅವ್ರ ಮಗ ವೀರನ್ ಅವ್ರಿಗೂ ಶುಭಾಶಯಗಳನ್ನ ಕೋರ್ತಾ, ನಿರ್ದೇಶಕರಾದಂಥ ಸಂತೋಷ್ ಕುಮಾರ್ ಅವ್ರಿಗೂ ಒಳ್ಳೇದಾಗಬೇಕು. ಈ ಚಿತ್ರ ಯಶಸ್ವಿಗೊಳಿಸಿ ಅವ್ರಿಗೆ ಒಳ್ಳೆ ಕೀರ್ತಿ ಬರಬೇಕು ಅಂತೇಳಿ ದೇವರನ್ನು ಪ್ರಾರ್ಥನೆ ಮಾಡ್ಕೊತೀನಿ. ನಮಸ್ಕಾರ. Thank you very much.
Madhavi madam, mike ಈಗ ನಿಮ್ ಕೈಗೆ ಬರುತ್ತೆ.
ಅವ್ರು ಕೂತ್ಕೊಂಡ್ರಲ್ಲ ಅವರು ಲೈವ್.
ಒಳ್ಳೇದಾಗ್ಲಿ. All the best. Thank you so much. Bigg Boss ಮನೆಯಿಂದ ಹೊರಗೆ ಬಂದಿರುವಂತಹ ಸುಧಿ ಅವರು ಈಗ ವೇದಿಕೆಯಲ್ಲಿ ಇದ್ದೀರಾ. ನಿಮ್ಮ ಶುಭಾಶಯದ ನುಡಿಗಳು ಚಿತ್ರತಂಡಕ್ಕೆ.
ಎಲ್ಲರಿಗೂ ನಮಸ್ಕಾರ. ಆ, ಈ ಚಿತ್ರದಲ್ಲೆಲ್ಲ ನನ್ನ ಸ್ನೇಹಿತರೆ ಮಾಡಿರೋದು, ಧರ್ಮ ಅವರು, ಜಾನ್ವಿ ಅವರು, ವೀರನ್ನು ಎಲ್ಲರೂ. ಹಾಗಾಗಿ ಆ, ಈ ಟೀಸರ್ಗೆ ಬಂದೆ. ಒಳ್ಳೇದಾಗಲಿ ಎಂಟೈರ್ ಟೀಮ್ಗೆ. ನಿಮ್ಮ ಶ್ರಮ ಕಾಣಿಸ್ತಿದೆ ಸಿನಿಮಾದಲ್ಲಿ, ಆ ಲೊಕೇಶನ್ ಅವರೆಲ್ಲ ನೋಡ್ತಿದ್ರೆ. ಒಳ್ಳೇದಾಗಲಿ sir, entire team. Thank you.
ಅಷ್ಟೇನಾ?
Thank you, thank you so much. Ashwini madam, ನಿಮ್ಮ ಜಾನು ಸಿನಿಮಾದಲ್ಲಿ ಇದ್ದಾರೆ. ನಿಮ್ಮ ಜಾನು ಬಗ್ಗೆ ನಿಮ್ಮ ನುಡಿಗಳೀಗ.
Centre centre.
ಸೆಂಟರ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಗೂ ಕೂಡ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ತುಂಬಾನೇ ಖುಷಿ, because ನನ್ನ ಕ್ಲೋಸ್ ಫ್ರೆಂಡ್, ನನಗೆ ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಿದಂತಹ ಒಂದು ಅಮೂಲ್ಯವಾದಂತಹ ಒಂದು ರತ್ನ, ಒಂದು ಸ್ನೇಹ ಅಂತಂದ್ರೆ ಅದು ಜಾನ್ವಿ. ತುಂಬಾ ಖುಷಿಯಾಗಿ ನಾನು ಅವ್ರನ್ನ ಜಾನು ಅಂತಾನೆ ಕರಿತೀನಿ. ಈ ಸ್ನೇಹ, ನಮ್ಮ ಪ್ರೀತಿ, ವಿಶ್ವಾಸ ಯಾವಾಗ್ಲೂ ಹೀಗೆ ಇರಬೇಕು ಅಂತಲೂ ಕೂಡ ನಾನು ದೇವರಲ್ಲಿ ಕೇಳ್ಕೊತೀನಿ. ಆ, ಬರೀ ಮನುಷ್ಯ ಅಂತಂದಾಗ ಬರೀ ಅವರು ಸುಖದಲ್ಲಿ ಮಾತ್ರ ಭಾಗಿಯಾಗುವಂಥದ್ದಲ್ಲ. ನೂರ ಹನ್ನೆರಡು ನೂರ ಹದಿಮೂರು ದಿನದ ನಮ್ಮ ಪ್ರಯಾಣ, ಬಿಗ್ ಬಾಸ್ ಪ್ರಯಾಣ. ಬಟ್ ಅಲ್ಲಿ ನಮಗೆ ಅನೇಕರು ನಮ್ಮನ್ನ, ಯಾಕೆಂದ್ರೆ ಒಬ್ಬ ಕಂಟೆಸ್ಟೆಂಟ್ ಆಗಿ ಹೋದಾಗ ನಮಗೆ ಸ್ನೇಹ ಅನ್ನೋದು ಸಿಗೋದಿಲ್ಲ. ಯಾಕೆಂತಂದ್ರೆ ನಾವು ಸ್ಟ್ರಾಂಗ್ ಅಂತ ಪ್ರೂವ್ ಮಾಡುವಾಗ ಬರೀ ನಮ್ಮ ನೆಗೆಟಿವಿಟಿ ಮಾತ್ರ ಹೇಳ್ತಾ ಇರ್ತಾರೆ. ಬಟ್ ನಿಮ್ಮಲ್ಲೂ ಛಲ ಇದೆ, ನಿಮ್ಮಲ್ಲೂ ಹಠ ಇದೆ, ನಿಮಗೆ ಗೊತ್ತಿಲ್ಲದಿರುವಂಥ ದೊಡ್ಡ ಶಕ್ತಿ ನಿಮ್ಮಲ್ಲಿದೆ ಅಂತ ಪ್ರತಿ ಸಲ ನನಗೆ ಹೇಳ್ತಿದ್ದಿದ್ದು ನನ್ನ ಫ್ರೆಂಡ್ ಜಾನ್ವಿ. ಸೊ ನನ್ನ ಅಲ್ಲೂ ಕೂಡ ನನ್ನನ್ನು ಯಾವತ್ತೂ ಬಿಟ್ಕೊಟ್ಟಿರ್ಲಿಲ್ಲ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದರೂ ಕೂಡ ನನ್ನ ಪರವಾಗಿ ಎಷ್ಟೇ ವಿರೋಧ ಇದ್ರೂ ಕೂಡ ನಾನ್ ನಿಮ್ ಜೊತೆಗಿದ್ದೀನಿ ಅಂತ ಹೇಳಿ ಸದಾ ನನ್ನ ಜೊತೆ ನಿಂತಿದ್ರು. ಹಾಗಾಗಿ ಇವತ್ತು ಅವರ ಸುಂದರವಾದಂಥ ಕ್ಷಣ, ಸುಂದರವಾದಂಥ ಒಂದು ಈ ದಿನ ಏನು ಆ, ಯುವ ಸರ್ಕಾರ ಸಿನಿಮಾ the teaser ಇವತ್ತು ಲಾಂಚ್ ಆಗ್ತಿದೆ. ನಂಗೆ ತುಂಬಾನೇ ಖುಷಿ ಈ ಒಂದು ಆ, ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗ್ತಾ ಇರೋದು. ಸೊ ನನ್ನನ್ನು ಕೂಡ ಆಹ್ವಾನ ಮಾಡಿ ಇಂಥ ಎಲ್ಲ ಮಹನೀಯರ ಜೊತೆಯಲ್ಲಿ ನನಗೂ ವೇದಿಕೆನ ಹಂಚ್ಕೊಳ್ಳೋಕೆ ಒಂದು ಅವಕಾಶ ಕೊಟ್ಟರು. ಸೊ ಇಡೀ ತಂಡಕ್ಕೆ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ, ಆಲ್ the best. ನಮ್ಮ ಕನ್ನಡ ಸಿನಿಮಾಗಳು, ಆ, ಕನ್ನಡ ಕಲಾವಿದರು, ತಂತ್ರಜ್ಞರು ಬೆಳಿಬೇಕು. ಸೊ ಅದೆಲ್ಲ ನಮ್ಮ ಕೈಯಲ್ಲೂ ಕೂಡ ಇರುತ್ತೆ, ಬೆಳೆಸುವಂಥದ್ದು ನಿಮ್ಮ ಕೈಯಲ್ಲಿರುತ್ತೆ. ಎಲ್ಲ ಮಾಧ್ಯಮದ ಮಿತ್ರರು, ಮಾಧ್ಯಮದ ಹಿರಿಯರು, ಗಣ್ಯರು ಎಲ್ಲವೂ ನಿಮ್ಮ ಕೈಯಲ್ಲಿರುತ್ತೆ. ಈ ಸಿನಿಮಾ ಮೇಲೆ ತಮ್ಮೆಲ್ಲರ ಪ್ರೀತಿ ಇರಲಿ, ವಿಶೇಷವಾಗಿ ನನ್ನ ಸ್ನೇಹಿತೆ ಜಾನು ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. All the very best, thank you.
Thank you madam. ಕಾರ್ಯಕ್ರಮಕ್ಕೆ ಆಗಮಿಸಿದ ಕೀರ್ತಿರಾಜ್ ಅವರಿಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ತಮ್ಮ ಶುಭ ನುಡಿಗಳು ಸರ್ ಸಿನಿಮಾ ಬಗ್ಗೆ.
ಮೊಟ್ಟ ಮೊದಲಿಗೆ ದಯವಿಟ್ಟು ಕ್ಷಮಿಸಬೇಕು, ಸ್ವಲ್ಪ ಬರೋದು ಲೇಟ್ ಆಗಿದ್ದರಿಂದ. ಯಾಕಂದ್ರೆ ನನ್ನ ಜೀವನದಲ್ಲಿ, ಚಿತ್ರರಂಗದಲ್ಲಿ ಇಂಥ ಕಾರ್ಯಕ್ರಮಗಳಿಗೆ ನಾನು ಲೇಟಾಗಿ ಬಂದಿರೋದು ನನಗೆ ಜ್ಞಾಪಕ ಇಲ್ಲ. ದಯವಿಟ್ಟು ಕ್ಷಮಿಸಬೇಕು ಅಂತ ಕೇಳ್ಕೊತೀನಿ. ಹಾಗೂ ಎಲ್ಲ ಗಣ್ಯರಿಗೂ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ನಮನಗಳು. ಹಾಗೂ ಪತ್ರ ಪತ್ರಕರ್ತ ಮಿತ್ರರಿಗೂ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಮಿತ್ರರಿಗೂ ಹಾಗೂ ಎಲ್ಲ ಬಂದಿರೋ ಎಲ್ಲ ಗೆಸ್ಟ್ಗಳಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಈ ಸಿನಿಮಾದ ನಿರ್ದೇಶಕರಾದಂಥ ಸಂತೋಷ್ ಕುಮಾರ್, ಸಂತು ಸಂತು ಅಂತ ಕರಿತೀನಿ ನಾನು ಪ್ರೀತಿಯಿಂದ ಅವ್ರನ್ನ. ಅವರೊಂಥರ ಯಾರ
Okay, I found this on the web for e-cinema by.
No problem. ಅವಾಗ ಅವಾಗ ಸ್ವಲ್ಪ ಈ ಥರ ಆದರೆ ಚೆನ್ನಾಗಿರುತ್ತೆ, ದೃಷ್ಟಿ ಪರಿಹಾರ ಅಂತ ಹೇಳ್ತಾರಲ್ಲ ಹಾಗೆ. ಹಾಗೆ ಯಾವ ಅವರು ಒಂದು ಪಿಕ್ಚರ್ ಮಾಡದೆ ಹೀರೋ ಇನ್ನೊಂದು ಪಿಕ್ಚರ್ನಲ್ಲಿ ಇರ್ತಾರೋ ಇಲ್ಲೋ, ಒಂದು ಪಿಕ್ಚರ್ ಮಾಡದೆ ಹೀರೋಯಿನ್ ಇನ್ನೊಂದು ಪಿಕ್ಚರ್ನಲ್ಲಿ ಇರ್ತಾರೋ ಇಲ್ಲ, ಬಟ್ ನಾನಂತೂ ಅವ್ರ ಪಿಕ್ಚರ್ನಲ್ಲಿ ಇರಲೇಬೇಕು. ನಾನು ಇಲ್ಲಿ ಇಲ್ಲದೆ ಅದು ಚಿಕ್ಕ ಪಾತ್ರ ಆಗಲಿ ದೊಡ್ಡ ಪಾತ್ರ ಆಗಲಿ ನಾನು ಅವ್ರಿಗೆ ಕೇಳೋದೇ ಇಲ್ಲ, ಏನು ಪಾತ್ರ ಅಂತ ಕೇಳ್ತೀನಿ ಅಷ್ಟೇ. ಒಳ್ಳೆಯವನ ಕೆಟ್ಟವನ, ಯಾರಿಗೆ ತಂದೆ ಇಲ್ಲ, ಯಾರು ಹೀರೋಯಿನ್ಗೆ ತಂದೆನ. ಈ ಚಿತ್ರದಲ್ಲಿ ಜಾನು, ಪ್ರೀತಿಯಿಂದ ಜಾನು ಅಂತ ಕರಿತೀನಿ. ಅವರು ಬಿಗ್ ಬಾಸ್ ಹೋಗೋಕ್ಕೆ ಒಂದು ವಾರದ ಮುಂಚೆ ನಂದು ಅವ್ರ ಕಾಂಬಿನೇಷನಲ್ಲಿ ಚಿತ್ರೀಕರಣ ನಡೀತು. ಅವರು ಅವರು ನಡ್ಕೊಂಡ ರೀತಿ ಅದೆಲ್ಲ ನೋಡಿ ಮುಂದೆ ಒಳ್ಳೆ ಒಂದು ಭವಿಷ್ಯ ಇದೆ ಅನ್ನೋ ನಂಬಿಕೆ ನನಗಿದೆ. ಹಾಗೂ ಚಿತ್ರದಲ್ಲಿ ನಟಿಸ್ತಿರೋ ನಾಯಕನಾಗಿ ನಟಿಸ್ತಿರೋ ನಮ್ಮ ಶಿವಪ್ಪ ಅವರು, ವೀರೇನ್ ಅವರು ನೋಡೋಕ್ಕೆ ಭಾಳ ಸುಂದರವಾಗಿದ್ದಾರೆ. ಒಂಥರ ಸಡನ್ನಾಗಿ ಬಾಲಿವುಡ್ ಜ್ಞಾಪಕ ಬರುತ್ತೆ. ಅದು ಒಳ್ಳೆಯದಾಗಲಿ, ಅವ್ರಿಗೊಂದು ಒಳ್ಳೆ ಓಪನಿಂಗ್ ಸಿಗಲಿ, ಈ ಚಿತ್ರದಿಂದ ಅವರ ಹೆಸರು ಮಾಡಲಿ. ಹಾಗೆ ನನ್ನ ಮಗನೂ ಈ ಚಿತ್ರದಲ್ಲಿ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಾನು ಜಾನಕಿ ಹೀರೋಯಿನ್ಗೆ ತಂದೆಯಾಗಿ ಇದರಲ್ಲಿ ಕೆಲಸ ಮಾಡಿದ್ದೀನಿ. ಪ್ರತಿ ಸಾರಿ ನಾನು ಭಗವಂತನಲ್ಲಿ ಬೇಡೋದು ಪ್ರೊಡ್ಯೂಸರ್ಗೆ ಒಳ್ಳೇದಾಗಲಿ ಅಂತ ಹೇಳಿ. ಯಾಕಂದರೆ ಆ ಪ್ರೊಡ್ಯೂಸರ್ ಅನ್ನೋರು ಇದ್ರೇ ನಾವೆಲ್ಲ. ಅವ್ರ ಪಿಕ್ಚರ್ ಹಣ ಅವ್ರಿಗೆ ಪ್ರಾಫಿಟ್ ಬರುತ್ತೋ ಲಾಸ್ ಆಗುತ್ತೋ ಏನೇನು ಯೋಚನೆ ಮಾಡದೆ ಒಂದು ಒಳ್ಳೆ ಚಿತ್ರ ಮಾಡಬೇಕು ಅಂತ ಹೇಳಿ ಅವರು ನಿರ್ದೇಶಕರು ಕೈ ಜೋಡಿಸಿ ಹಗಲು ರಾತ್ರಿ ದುಡಿದು ಒಂದು ಚಿತ್ರ ಮಾಡ್ತಾರೆ. ಅದರಿಂದ ಮಿನಿಮಮ್ ಈ ಕಾಲದಲ್ಲಿ ಒಂದು ನೂರು ಕುಟುಂಬಗಳಿಗೆ ಅನ್ನ ಊಟದ ದಾರಿ ಆಗ್ತದೆ. ನಾವು ಅವ್ರ ಚಿತ್ರದಲ್ಲಿ ಮಾಡಿ ನಾನು ಭಗವಂತನಲ್ಲಿ ಬೇಡೋದು ಪ್ರತಿಯೊಂದು ಚಿತ್ರನೂ ಚೆನ್ನಾಗಾಗಲಿ, ಆ ಪ್ರೊಡ್ಯೂಸರ್ಗೆ ಒಳ್ಳೇದಾಗಲಿ ಅಂತ. ಯಾಕೆಂದರೆ ನಾನೊಂದು ಪಿಕ್ಚರ್ನಲ್ಲಿ ಮಾಡ್ತೀನಿ, ನಾಳೆ ಅವ್ರ ಪಿಕ್ಚರ್ನ ನಾನು ಇಲ್ಲದೇ ಇರ್ಬೋದು, ಆದರೆ ನನ್ನಂಥ ಕಲಾವಿದರು, ತಂತ್ರಜ್ಞರು, ಕೆಲಸ ಮಾಡೋರು, ಕಾರ್ಮಿಕರು ಸುಮಾರು ಜನಕ್ಕೆ ಅವರು ಅನ್ನದಾತರಾಗ್ತಾರೆ. ಅದಕ್ಕೆ ಅಪ್ಪಾಜಿಯವರು ರಾಜ್ಕುಮಾರ್ ಅವರು ಯಾವಾಗಲೂ ಹೇಳ್ತಾಯಿದ್ರು, ಅನ್ನದಾತ ಅನ್ನದಾತ ಸಂತೋಷವಾಗಿರಬೇಕು, ಅನ್ನದಾತ ಉಳಿಬೇಕು, ಹಾಗೂ ಅಭಿಮಾನಿ ದೇವರುಗಳು ಯಾವತ್ತೂ ಚೆನ್ನಾಗಿರಬೇಕು, ಅವ್ರು ಬಂದು ಕೈ ತಟ್ಟಿದ್ರೇ ನಾವು ಉಳಿಯೋದು ಅಂತ ಸದಾ ಹೇಳ್ತಾ ಇದ್ರು ಅವರು. ಅದೇ ರೀತಿಯಾಗಿ ಈ ಚಿತ್ರಕ್ಕೆ ಒಳ್ಳೆಯದಾಗಲಿ, ಈ ಚಿತ್ರದಲ್ಲಿ ಅಭಿನಯಿಸಿರೋ ಕಲಾವಿದರಿಗೆಲ್ಲ ಮುಂದಿನ ದಿನ ಒಳ್ಳೆಯ ಭವಿಷ್ಯ ಸಿಗಲಿ. ಹಾಗೂ ಬಹಳ ನಿಯತ್ತಿಂದ ನಾನು ನೋಡಿದಾಗೆ ಭಾಳ ಕಷ್ಟಪಡೋದು, ಹಗಲು ರಾತ್ರಿ ಕಷ್ಟಪಟ್ಟು ಒಂದು ಒಳ್ಳೆ ಚಿತ್ರ ಮಾಡಬೇಕು ಅಂತ ಪದೇ ಪದೇ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರು ಮಾಡಿರೋ ಚಿತ್ರ ಯಾವುದನ್ನು ಯಾಕಪ್ಪ ಇದು ಇಷ್ಟು ಕೆಟ್ಟದಾಗಿದೆ ಅಂತ ಇಲ್ಲ, ಕಾರಣಾಂತರಗಳಿಂದ ನಾವು ಅಂದ್ಕೊಂಡಷ್ಟು ಯಶಸ್ಸು ಆ ಚಿತ್ರಗಳಿಗೆ ಸಿಕ್ಕಿಲ್ಲ. ಈ ಚಿತ್ರ ಅದಕ್ಕೆ ಹಲವಾರು ಸುಮಾರು ಜನ ಡೈರೆಕ್ಟರ್ಗಳೇ ನಮ್ಮ ಕನ್ನಡದ ಕನ್ನಡ ಚಿತ್ರರಂಗ ಇರ್ಬೋದು, ತಮಿಳ್ ಚಿತ್ರರಂಗ ಇರ್ಬೋದು, ಹಿಂದಿ ಇರ್ಬೋದು, ಬಾಲಿವುಡ್, ಸುಮಾರು ಜನ ಡೈರೆಕ್ಟರ್ಗಳು ಮೊದಲು ಮಾಡಿದ ಎರಡು ಮೂರು ಪಿಕ್ಚರು ಅವ್ರಿಗೆಲ್ಲೂ ತೊಗೊಂಡೋಗಿರಲ್ಲ. ಅದು ಯಾವುದೋ ಒಂದು ಪಿಕ್ಚರ್ ಕೈ ಹಿಡಿದು ಬಿಡುತ್ತೆ. ಅದಾದ್ಮೇಲ್ಗಡೆ ಆ ಕೈ ಹಿಡಿದಾಗ ಹೆಸರು ಬಂದಾಗ ಅದನ್ನು ಉಳಿಸ್ಕೊಳ್ಳೋದು ಅವ್ರಿಗೆ ಬಿಟ್ಟಿದ್ದು. ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ಅವ್ರು ಯಾವ ರೀತಿ ಫ್ಲಾಪ್ ಚಿತ್ರ ಆದಾಗ ಎಷ್ಟು ನಮ್ರತೆಯಿಂದ ಇದ್ದರೂ ಅಷ್ಟೇ ನಮ್ರತೆ ಅವ್ರಿಗೆ ಯಶಸ್ವಿ ಸಿಕ್ಕಿದಾಗಲೂ ಅವ್ರು ನಡ್ಕೊಂಡ್ರೆ ಅವರ ಪ್ರಯಾಣ ಸುಗಮ ಆಗುತ್ತೆ. ಅವರಿಂದ ಒಳ್ಳೊಳ್ಳೆ ಚಿತ್ರಗಳು ಬರ್ತದೆ, ಹಲವಾರು ಜನ ತಂತ್ರಜ್ಞರಿಗೆ ಕೆಲಸ ಸಿಗ್ತದೆ, ಹಲವಾರು ಜನ ಕಲಾವಿದರು ಜೀವಂತವಾಗಿರ್ತಾರೆ ಅಂತ ಹೇಳ್ತಾ ಈ ಚಿತ್ರದಿಂದ ನಾನೊಬ್ಬ ಒಳ್ಳೆ ನಾನು ನಿರ್ದೇಶನ ಒಳ್ಳೆ ನಿರ್ದೇಶನ ನಾನು ಆಗಲೇ ನೋಡಿದ್ದೀನಿ, ಮೂರು ಚಿತ್ರದಲ್ಲಿ ಮಾಡಿದ್ದು, ಮೂರನೇ ಚಿತ್ರ ಅವ್ರು ಮಾಡ್ತಾ ಇರೋದು. ಹಾಗೆ ಜನಗಳ ದೃಷ್ಟಿನಲ್ಲೂ ನಾನು ಸಂತೋಷ್ ಒಂದು ಒಳ್ಳೆ ಡೈರೆಕ್ಟರ್. ಹೇಗೆ ನಾವು ಇವತ್ತೊಂದು ದಿವಸ ನೆನೆಸ್ಕೊಳ್ತೀವೋ, ಪುಟ್ಟಣ್ಣ ಕಣಗಾಲ್ ಅವ್ರು ಇರ್ಬೋದು, ಎಂ ಆರ್ ವಿಠಲ್ ಅವ್ರು ಇರ್ಬೋದು, ಸೋಮಶೇಖರ್ ಇರ್ಬೋದು, ವಿಜಯ ರೆಡ್ಡಿ ಅವ್ರು ಇರ್ಬೋದು, ಈಗ ಯೋಗರಾಜ್ ಭಟ್ ಅವ್ರು ಇರ್ಬೋದು, ಜೋಗಿ ಪ್ರೇಮ್ ಇರ್ಬೋದು, ಉಪೇಂದ್ರ ಇರ್ಬೋದು, ಈ ರೀತಿ ಅವರು ಒಂದು ಒಳ್ಳೆ ನಿರ್ದೇಶಕನಾಗಿ ಈ ಚಿತ್ರದಿಂದ ಬರ್ತಾರೆ. ಎಲ್ರಿಗೂ ನಾನು ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಆ ಶಿವ ಎಲ್ರಿಗೂ ಆಶೀರ್ವಾದ ಮಾಡಲಿ, ಯಶಸ್ಸನ್ನು ಕೊಡಲಿ ಸಂತೋಷ್ಗೆ, ಹಾಗೆ ಹಣ ಹಾಕಿರೋ ಪ್ರೊಡ್ಯೂಸರ್ ಶಿವಪ್ಪ ಅವರಿಗೆ, ಆಮೇಲೆ ಕ ಕಲಾವಿದರಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you very much.
Thank you sir. ಚಿತ್ರದ ನಿರ್ಮಾಣ.